ಸಿನಿಮೀಯ ರೀತಿಯಲ್ಲಿ ಅಪಹರಣದಿಂದ ಪಾರಾದ ಶಾಲಾ ಬಾಲಕಿ. ಆಲೂರು ತಾಲೂಕಿನ ಕುಂದೂರು ಹೋಬಳಿಯ ಹಂಚೂರು ಗ್ರಾಮ ಪಂಚಾಯಿತಿಯ ಶಾಲಾ ಬಾಲಕಿಯೊಬ್ಬಳನ್ನ ಕಿಡ್ನಾಪ್ ಮಾಡೋಕೆ ಯತ್ನಿಸಿದ ಘಟನೆಯಲ್ಲಿ ವಿದ್ಯಾರ್ಥಿನಿ ಕೊನೆಯ ಕ್ಷಣದಲ್ಲಿ ಅಪಾಯದಿಂದ ಪಾರಾಗಿದ್ದಾಳೆ. ಹಂಚೂರು ಗ್ರಾಮದ ಪ್ರೌಢಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿನಿ ಅರ್ಪಿತಾ ಪ್ರತಿನಿತ್ಯದಂತೆ ಹಾಂಜಿಹಳ್ಳಿಯಿಂದ ಶಾಲೆಗೆ ನಡೆದುಕೊಂಡು ತೆರಳುತ್ತಿದ್ದಾಗ ವೈಟ್ ಓಮಿನಿ ಕಾರ್ನಲ್ಲಿ ಬಂದ ಕಿರಾತಕರು ಅಪಹರಣಕ್ಕೆ ಯತ್ನಿಸಿದ್ದಾರೆ. ಕಾರಿನಲ್ಲಿ ಈಗಾಗಲೇ ಇಬ್ಬರು ಬಾಲಕಿಯರನ್ನ ಅಪಹರಿಸಲಾಗಿದೆ ಅಂತ ಅರ್ಪಿತಾ ಅನುಮಾನ ವ್ಯಕ್ತಪಡಿಸಿದ್ದಾಳೆ. ಆಕೆ ತನ್ನ ಶಾಲಾ ಬ್ಯಾಗ್ ಬಿಟ್ಟು ಹತ್ತಿರದ ಮನೆಯೊಳಗೆ ಓಡಿ ಹೋಗಿ ತಪ್ಪಿಸಿಕೊಂಡಿದ್ದಾಳೆ. ಬಾಲಕಿಯ ತಂದೆ ಕೂಲಿ ಕಾರ್ಮಿಕರಾಗಿದ್ದು ತಮ್ಮ ಗ್ರಾಮದಿಂದ ಶಾಲೆಗೆ 1.5 ಕಿಲೋಮೀಟರ್ ದೂರವಿದೆ. ಸ್ಥಳೀಯರು ತಕ್ಷಣ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಮತ್ತು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಹಾಸನ ಜಿಲ್ಲಾ ಪೊಲೀಸರು ಹಾಗೂ ಆಲೂರು ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದು ವಿದ್ಯಾರ್ಥಿನಿಗೆ ಧೈರ್ಯ ತುಂಬಿದ್ದಾರೆ. ದುಷ್ಕರ್ಮಿಗಳ ಪತ್ತೆಗಾಗಿ ಪೊಲೀಸರು ತೀವ್ರ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ ಘಟನೆಯ ಬಗ್ಗೆ ಮಾತನಾಡಿ, ವಿದ್ಯಾರ್ಥಿನಿಯನ್ನ ಸಮಾಧಾನಪಡಿಸಿ ತಾಲೂಕಿನ ಎಲ್ಲ ಶಾಲೆಗಳಿಗೆ ಎಚ್ಚರಿಕೆಯ ಸೂಚನೆ ನೀಡಲಾಗಿದೆ ಅಂತ ತಿಳಿಸಿ, ಯಾವುದೇ ಅಹಿತಕರ ಘಟನೆ ಇತರ ಶಾಲೆಗಳಲ್ಲಿ ವರದಿಯಾಗಿಲ್ಲ ಅಂತ ದೃಢಪಡಿಸಿದ್ದಾರೆ.
ಅಲ್ಲಿ ನನಗೆ ಸರ್ಕಾರಿ ಪ್ರೌಢಶಾಲೆ ಹಂಚೂರು ಇಲ್ಲಿನ ಮುಖ್ಯೋಪಾಧ್ಯಾಯರು ನಾಗರಾಜು ನನಗೆ ಕಾಲ್ ಮಾಡಿದರು. ನಮ್ಮೂರಿನ ಹುಡುಗಿ, ನಮ್ಮ ಶಾಲೆ ಹುಡುಗಿ ಒಂದು ಕಿಡ್ನಾಪಿಗೆ ಪ್ರಯತ್ನ ಪಟ್ಟರೆ ಅಂತ. ತಕ್ಷಣ ನಾನು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ನಾನು ತಕ್ಷಣ ಇಲ್ಲಿ ಸ್ಪಾಟಿಗೆ ಬಂದಾಗ ಮಗುವನ್ನು ಮಾತಾಡಿಸಿದೆ. ಮಗು ಹೇಳ್ತು, ಇಲ್ಲಿ ಆಂಜಿಹಳ್ಳಿ ಅಂತ, ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರಬೇಕಾದ್ರೆ ರೋಡ್ ಸೈಡ್ನಲ್ಲಿ ಯಾರೋ ಆಮ್ನಿ ವೆಹಿಕಲಲ್ಲಿ ಬಂದು ಹಿಡ್ಕೊಳಕ್ಕೆ ಬಂದರು ಅಂತ ಹೇಳ್ತು. ತಕ್ಷಣ ನನಗೆ ಗೊತ್ತಾಗ್ತಂಗೆ ಓಡಿ ಹೋಗಿ ಅಲ್ಲಿ ಹತ್ತಿರದ ಮನೆಗೆ ಸೇರಿಕೊಂಡೆ ಅಂತ ಹೇಳ್ತು. ಮಗು ಸ್ವಲ್ಪ ಗಾಬರಿ ಆಗಿತ್ತು. ಸೊ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ DYSP sir ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಈ ಬಗ್ಗೆ ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಿಗೂ ನಾವು ಮಾಹಿತಿನ ಕಲೆ ಹಾಕ್ತಾ ಇದ್ದೇವೆ. ಈ ದಿನ ಯಾರಾದರೂ ಮಗು ಅರ್ಜೆಂಟ್ ಇದ್ದಾರಾ, ಅರ್ಜೆಂಟ್ ಇದ್ದರೆ ಮಗು ಪೇರೆಂಟ್ ಜೊತೆಲಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಸ್ತಾ ಇದ್ದೇವೆ. ಇದುವರೆಗೂ ಮಾಹಿತಿ ಪ್ರಕಾರ ಯಾವುದೇ ತೊಂದರೆಗಳಿಲ್ಲ ನಮ್ಮಲ್ಲಿ.
ಶಾಲಾ ಮುಖ್ಯೋಪಾಧ್ಯಾಯ ನಾಗರಾಜ್ ಬಿಆರ್ ಮಾತನಾಡಿ, ಘಟನೆಯ ಸಂದರ್ಭದಲ್ಲಿ ತಾವು ಕೆಎಸ್ಆರ್ಟಿಸಿ ಬಸ್ನಲ್ಲಿ ಕರ್ತವ್ಯಕ್ಕೆ ತೆರಳುವಾಗ ವಿದ್ಯಾರ್ಥಿನಿಯನ್ನ ರಸ್ತೆಯಲ್ಲಿ ಗಮನಿಸಿದ್ದಾಗಿ ತಿಳಿಸಿ, ಶಾಲಾ ಮಕ್ಕಳಿಗೆ ಬಸ್ ಸೌಲಭ್ಯವಿಲ್ಲದಿರುವುದೇ ಈ ಘಟನೆಗೆ ಕಾರಣ ಅಂತ ಅವರು ಅಭಿಪ್ರಾಯ ವ್ಯಕ್ತಪಡಿಸಿ, ಅದೃಷ್ಟವಶಾತ್ ವಿದ್ಯಾರ್ಥಿನಿ ಬಚಾವಾಗಿದ್ದಾಳೆ ಅಂತ ಹೇಳಿದ್ದಾರೆ.
ಹಾಸನ ಜಿಲ್ಲೆ ಆಲೂರು ತಾಲೂಕು ಹಂಚೂರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ BR ಅಂತೇಳಿ. ಬೆಳಿಗ್ಗೆ 8:45ಕ್ಕೆ ನಾನು ಮಾದೇಹಳ್ಳಿ ಗಾಡಿನಲ್ಲಿ ಬರ್ತಾ ಇದ್ದೆ. ನಮ್ಮ ಶಾಲೆ ವಿದ್ಯಾರ್ಥಿ ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರ್ತಾ ಇದ್ದೆ. ನಾನು ಬಸ್ಸಲ್ಲಿ ನೋಡಿದೆ. ಇಲ್ಲಿ ನಮ್ಮ ಸ್ಟಾಪ್ ಶಾಲೆ ಹತ್ರ ಬಂದು ಇಳ್ಕೊಂಡು ಒಂದು 10 ನಿಮಿಷ ಆಗಿತ್ತು. ಅಷ್ಟೊತ್ತಿಗೆ ಇಲ್ಲಿ ಶಾಲೆ ಈ ಕಡೆ ಹಂಚೂರು ಶಾಲೆ, ಹಂಚೂರು ಕಡೆಯಿಂದ ಆಲೂರಿಗೆ ಹೋಗ್ತಿರೋ ಒಬ್ಬರು ಬೈಕ್ನವರು ನಮ್ಮ ಶಾಲೆ ವಿದ್ಯಾರ್ಥಿ ನೋಡಿದ್ದಾರೆ ವಿದ್ಯಾರ್ಥಿನಿನ. ಅವಳು ಅಳ್ತಾ ಓಡ್ ಬರ್ತಿದ್ಲಂತೆ. ಆಗ ನಿಲ್ಲಿಸ್ಕೊಂಡು ಏನು ಅಂತ ಕೇಳಿದಕ್ಕೆ ಅಲ್ಲಿ ಕಾರ್ನವರು ನನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಕಾರಲ್ಲಿ ಇಬ್ಬರು ಹುಡುಗಿಯರಿದ್ರು. ಒಂದು ಕಲರ್ ಡ್ರೆಸ್ಸು, ಒಂದು ಯೂನಿಫಾರ್ಮ್ ಇತ್ತು. ಅದು ನಾನು ನೋಡಿದ ತಕ್ಷಣ ಗೊತ್ತಾಯಿತು ಇಟ್ಕೊಳಕ್ಕೆ ಬಂದರು ಅಂತೇಳಿ ಬ್ಯಾಗ್ ಎಸ್ದು ಓಡ್ ಬಂದೆ. ಅಲ್ಲಿ ಪಕ್ಕದ ಮನೆಗೆ ಹೋಗಿ ಸೇರ್ಕೊಂಡಿದ್ದಕ್ಕೆ ನಾನು ಬಚಾವಾದೆ ಅಂತೇಳಿ ಅಳ್ತಾ ಬಂದು ಅಳ್ತಾ ಅಳ್ತಾ ಇದ್ರಂತೆ. ಅವ್ರನ್ನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ತಕ್ಷಣ BO ಸಾಹೇಬರಿಗೆ ಮತ್ತು ಆಲೂರು ಪೊಲೀಸ್ ಸ್ಟೇಷನ್ಗೆ ಮತ್ತು ಕಂಟ್ರೋಲ್ ರೂಮ್ಗೆ ಎಲ್ರಿಗೂ ಮಾಹಿತಿನ ತಿಳಿಸಿದ್ವಿ. ಎಲ್ಲ ಶಾಲೆಗೆ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಶಾಲೆ ಹುಡುಗರು ತಪ್ಪಿಸ್ಕೊಂಡು ಬಂದಿರೋದ್ರಿಂದ ಬಚಾವಾಗಿದ್ದಾರೆ. ಬಟ್ ಅವಳು ಅದೃಷ್ಟವಶಾತ್ ತಪ್ಪಿಸ್ಕೊಂಡು ಬಂದಿದ್ದಾಳೆ.
ಒಂದೇ ಹುಡುಗಿನ ಸರ್ ಓಡ್ತಿದ್ದು?
ಒಂದೇ ಹುಡುಗಿ. ಬಟ್ ಇಬ್ಬರು ಕಾರಲ್ಲಿದ್ದವ್ರು ಯಾರು ಅಂತ ಗೊತ್ತಾಗಿಲ್ಲ ಸರ್. ತುಂಬ ಬೇಜಾರಾಯಿತು. ಮತ್ತು ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, KSRTC ಬಸ್ನವರು ನಮ್ಮ ಶಾಲೆ ವಿದ್ಯಾರ್ಥಿಗಳು ಕಂಡ್ರೆ ಇಲ್ಲಿ ಇಷ್ಟೇ ದೂರ ನಡ್ಕೊಂಡು ಹೋಗೋಕ್ಕಾಗಲ್ವ, 2 ಕಿಲೋಮೀಟರ್ 1.5 ಕಿಲೋಮೀಟರ್ ಅಂತ ಹೇಳಿ ಕಡಬಗಾಲದಿಂದ ಮತ್ತು ಇಲ್ಲಿ ಹಾಂಜಿಹಳ್ಳಿ ಅಂತ ಈ ಎರಡು ಕಡೆನೂ ಬಸ್ ನಿಲ್ಲಿಸಲ್ಲ ಅಂತೇಳಿ ಮಕ್ಕಳು, ನಮ್ಮ ಶಾಲೆ ಹೆಣ್ಣು ಮಕ್ಕಳು ದೂರು ನೀಡಿದ್ದಾರೆ. ಹಾಗಾಗಿ KSRTC ಅವ್ರದ್ದು ಡ್ರೈವರ್ಗಳು ನಿಲ್ಲಿಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ನಮ್ಮ ಭಾವನೆ ಸರ್.
ಹುಡುಗಿ ತಂದೆ ಮಾತಾಡ್ತಾ ಇರೋದು. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಮಗಳು 8:45 9 ಗಂಟೆಗೆ ಸ್ಕೂಲಿಗೆ ಹೋಗ್ತಿದ್ದೆ, ಡೈಲಿ ಹೋಗ್ತಾಳು. ಇವತ್ತು ನಾನು ಬಿಟ್ಟು ಬರಲ್ಲ, ಕೆಲ್ಸಕ್ಕೆ ಹೋಗಿದ್ದೆ. ಹಾಗಾಗಿ ಅವಳು ನಾನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಅವಳು ಫೋನ್ ಮಾಡಿದ್ಲು. ಫೋನ್ ಮಾಡಿ ಎರಡು ಜನ ಕಿಡ್ನಾಪ್ ಮಾಡೋಕೆ ಬಂದರೆ ಬನ್ನಿ ಅಂತ ಅಂದ್ಲು. ಆಗ ಹಂಗೆ ಬೇಗ ಬಂದೆ. ಇವಳು ಅಳ್ತಾ ಹೋಗಿ ಬಂದ್ಬಿಟ್ಟು ಸುಸ್ತಾಗಿ ಸ್ಕೂಲಲ್ಲಿ ಮಲಗಿದ್ಲು.
ಅಲ್ಲಿಂದ 1.5 ಕಿಲೋಮೀಟ್ರ್ ಸ್ಕೂಲಿಗೆ ಹೋಗೋದು.
ನಮ್ಮ ನಮ್ಮೂರಿಂದವ ಸ್ಕೂಲಿಗೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ.
ಇದೇ ಯಾವ ಊರು?
ಆಂಜಲ್ಲಿ
ಚರ್ಚಿನವರಾಗಲಿ ಯಾರೇ ಆಗಲಿ ನಿಲ್ಸಕ್ಲ ಅಂತಾರೆ.
ಬಸ್ನವರು ಹೋಗಮ್ಮ ಅಂತ, ನಿಂಗೆ ಯಾಕಮ್ಮ ಹೋಗಮ್ಮ, ನಡ್ಕೊ ಹೋಗಮ್ಮ, ನಿಮ್ಮ ಕೈಲಿ ತಾಕತ್ತಿಲ್ಲ ನಡ್ಕೋಕೆ, ಹೋಗಮ್ಮ ನಡ್ಕೋಗಮ್ಮ ಅಂತ ಬೈತಾರೆ ನಮಗೆ.
ಏನಾಗಬೇಕು ಮತ್ತೆ ಇದಕ್ಕೆ?
ಏನಾಗೋ ಇಲ್ಲ, ಅವರೆಲ್ಲರೂ ನಮಗೆ ನ್ಯಾಯ ಸಿಗಬೇಕು.
ನಮಗೆ ನ್ಯಾಯ ಸಿಗಬೇಕು ಇನ್ನಕ್ಕೆ.
ಈ ರೀತಿ ಮುಂದೆ ರೀತಿ ಯಾವುದೇ ರೀತಿ ನಮಗೆ ತೊಂದರೆ ಏನೂ ಆಗಬಾರ್ದು. ನಮಗೆಲ್ಲ ಎಲ್ಲರಿಗೂ ಯಾರಿಗೂ ಆಗಬಾರ್ದು. ಈ ರೀತಿ ಒಂದು ಕಾನೂನು
ನನಗೆ ನನ್ನ ಮಗಳಿಗಾದ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು.
ನನ್ನ ಮಗಳಿಗೆ ಆದ ಅಂತ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು. ಈ ರೀತಿ ಸರ್ಕಾರ ಕ್ರಮ ತಗೊಂಡು ಇದನ್ನು ಬಗೆಹರಿಸ್ಬೇಕು.